Shrikrishna Janmashtami ಇವತ್ತು ಹಾಗೂ ನಿನ್ನೆ ನಡೆದಂಥ ಸ್ವಾತಂತ್ರ್ಯೋತ್ಸವ, ನಮ್ಮ ಮಾತೆ ಮರಿಯಮ್ಮನವರು ಸ್ವರ್ಗಾರೋಹಣದ ದಿವಸದ ಶುಭಾಶಯಗಳನ್ನು ನಿಮಗೆಲ್ಲರಿಗೂ ಸಲ್ಲಿಸುತ್ತಾ, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆಯ ಕ್ರೈಸ್ತರು ನಾವು ಯಾವತ್ತೂ ಶಾಂತಿ ಪ್ರಿಯರು. ಕಥೋಲಿಕ್ ಸಭಾ ಮಂಗಳೂರು ಪ್ರದೇಶ ಇದರ ಅಧ್ಯಕ್ಷರಾದ ಶ್ರೀ ಸಂತೋಷ್ ಡಿಸೋಜರವರ ಮೂಲಕ ಇವತ್ತು ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಸಹೋದರ ಸಹೋದರಿಯರು ತಾವು ಆಗಮಿಸಿದ್ದೀರಿ. ನಿಮಗೆಲ್ಲರಿಗೂ ನಾವು ಮಗದೊಮ್ಮೆ ಸ್ವಾಗತವನ್ನು ಬಯಸುತ್ತಾ, ಜನ್ಮಾಷ್ಟಮಿ ಹಾಗೂ 79ನೇ ಸ್ವಾತಂತ್ರ್ಯೋತ್ಸವ ಹಾಗೂ ನಿನ್ನೆ ನಡೆದಂಥ ಮಾತೆ ಮರಿಯಮ್ಮನವರ ಸ್ವರ್ಗಾರೋಹಣದ ದಿನದ ಶುಭಾಶಯಗಳು ನಿಮಗೆಲ್ಲರನ್ನೂ ಅರ್ಪಿಸುತ್ತಾ, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆಯ ನಾವು ಕ್ರೈಸ್ತ ಧರ್ಮದವರು ಶಾಂತಿ ಪ್ರಿಯರಾಗಿದ್ದು ನಮ್ಮ ಧರ್ಮವನ್ನು ಪ್ರೀತಿಸುತ್ತಾ ಇತರ ಧರ್ಮವನ್ನು ನಾವು ಅನಾದಿ ಕಾಲದಿಂದಲೂ ಗೌರವಿಸ್ತಾ ಬರ್ತಾ ಇದ್ದೇವೆ. ಈ ಭೂಮಿಯ, ಈ ನೆಲದ ಪ್ರೀತಿಯನ್ನು, ಈ ಮಣ್ಣಿನ ಪ್ರೀತಿಯನ್ನು ನಾವು ಹೊಂದಿದವರಾಗಿದ್ದುಕೊಂಡು ಸಾಮಾಜಿಕ, ಆರೋಗ್ಯ ಹಾಗೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ನಮ್ಮನ್ನಾವೇ ತೊಡಗಿಸಿಕೊಂಡು ನಾವೆಲ್ಲರೂ ಈ ಒಂದು ಭೂಮಿಯ, ಈ ಸಮಾಜದ ಜನರ ಸೇವೆಯನ್ನು ಮಾಡಿಕೊಂಡು ಬಂದಿರ್ತಾ ಇದ್ದೇವೆ. ನಾವು ಯಾವತ್ತೂ ನಮ್ಮ ಧರ್ಮವನ್ನು ನಮ್ಮ ಮನೆಯಲ್ಲಿ ಹಾಗೂ ನಮ್ಮ ಚರ್ಚುಗಳಲ್ಲಿ ಮೀಸಲಿಟ್ಟು ಈ ಒಂದು ಪ್ರಪಂಚದಲ್ಲಿ ಆಗಲಿ, ಈ ಸಮಾಜದಲ್ಲಿ ಹೊರಗಡೆ ಯಾವುದೇ ಇತರ ಧರ್ಮದ ಬಗ್ಗೆ ಇದುವರೆಗೆ ನಾವು ಮಾತನಾಡಿದ್ದು ಇಲ್ಲ, ಮುಂದೆಯೂ ಮಾತನಾಡುವುದಿಲ್ಲ, ಅಗೌರವವನ್ನು ತೋರಿಸಿದ್ದೂ ಇಲ್ಲ. ಯಾವುದೇ ಕ್ಷೇತ್ರದ ಬಗ್ಗೆ, ಯಾವುದೇ ಒಂದು ದೇವಾಲಯ ಆಗಲಿ, ಚರ್ಚ್ ಆಗಲಿ, ಮಸೀದಿ ಬಗ್ಗೆ ನಾವು ಇದುವರೆಗೂ ಚಕಾರವನ್ನು ಪರವಾಗಲಿ ಹಾಗೂ ವಿರೋಧವಾಗಿ ನಡೆದುಕೊಂಡು ಬಂದವರಲ್ಲ. ಇತ್ತೀಚೆಗೆ ನಾವೆಲ್ಲರೂ ಅತಿ ಪ್ರೀತಿಯಿಂದ ಕಾಣುವಂಥ, ಅತಿ ಗೌರವದಿಂದ ಕಾಣುವಂಥ, ನಾನೊಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದೆ. ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದಾಗ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮಗೆ ಮತ ಕೇಳಿದಂಥ ಮಹಾನ್ ವ್ಯಕ್ತಿ, ನಾವೆಲ್ಲರೂ ಮೆಚ್ಚುವಂಥ ನಮ್ಮ ಕ್ರೈಸ್ತ ಧರ್ಮದವರ ಆಗು ಹೋಗುಗಳಿಗೆ ನಾವು ಕರೆದಾಗ ಪ್ರೀತಿಯಿಂದ ಆಗಮಿಸಿ, ಅದು ಆ ಮರಣವಾಗಲಿ ಅಥವಾ ಜನ್ಮದಿನವಾಗಲಿ ಅಥವಾ ಯಾವುದೇ ಕಾರ್ಯಕ್ರಮ ಇದ್ದರೂ ಅಲ್ಲಿ ನಾವು ಕರೆದಾಗ ನಮ್ಮೊಂದಿಗಿದ್ದು ನಮ್ಮ ಬೆನ್ನಿಗೆ ನಿಂತು ನಮ್ಮ ಕಷ್ಟದಲ್ಲಿ ನಾವೇನಾದರೂ ನಮಗೆ ನಮ್ಮ ಕ್ರೈಸ್ತರಿಗೆ ಕಷ್ಟ ಬಂದಾಗ ನಮ್ಮ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥ ಮಾಜಿ ಲೋಕಸಭಾ ಸದಸ್ಯರು, ಮಾಜಿ ಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರೆಂದು ನಾವು ಭಾವಿಸುವಂಥ ಶ್ರೀ ಜನಾರ್ದನ ಪೂಜಾರಿಯವರು ಮೊನ್ನೆ ಆದಿತ್ಯವಾರದಂದು ಒಂದು ಮಾತಿನ ಭರಾಟೆಯಲ್ಲಿ ಕ್ರೈಸ್ತ ಧರ್ಮದವರು ನೀವು ನಿಮ್ಮ ಚರ್ಚಿನಲ್ಲಿ ನಿಮ್ಮ ಶವವನ್ನು ಅಂತಿಮ ಸಂಸ್ಕಾರ ಮಾಡುವುದಿಲ್ಲವೋ, ನಿಮ್ಮ ಶವವನ್ನು ನೀವು ಹೂತಿಡುವುದಿಲ್ಲವೋ ಎಂಬ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ನಮ್ಮ ಇಡೀ ಕ್ರೈಸ್ತ ಸಮಾಜದವರಿಗೆ, ನಾವು ನಿರಪರಾಧಿಗಳು, ನಾವು ಯಾವುದೇ ಧರ್ಮದವರನ್ನು ನೋಯಿಸಿದವರಲ್ಲ, ನಮ್ಮಷ್ಟಕ್ಕೆ ನಾವು ಇರುವವರು. ನಮಗೆ ಇದು ಅತೀವ ನೋವನ್ನು ಉಂಟು ಮಾಡಿದೆ. ಹಾಗೂ ಈ ಖೇದಕರ ಸಂಗತಿಯನ್ನು ನಾವು ಅತೀವ ರೀತಿಯಲ್ಲಿ ಕಥೋಲಿಕ್ ಸಭಾ ಮಂಗಳೂರು ಪ್ರದೇಶ ರಿಜಿಸ್ಟರ್ಡ್ ಅಧ್ಯಕ್ಷರು ಹಾಗೂ ಸರ್ವ ಪದಾಧಿಕಾರಿಗಳು ನಾವೀಗ ಇದ್ದೇವೆ, ನಾವು ಇದನ್ನು ಖಂಡಿಸುತ್ತಿದ್ದೇವೆ. ಇದರ ನಂತರ ನಾವು ನಮ್ಮ ಮರಣ ಹೊಂದಿದವರ ದೇಹವನ್ನು ಅತಿ ಪಾವಿತ್ರತೆ, ಈಗಾಗಲೇ ಅಧ್ಯಕ್ಷರು ಹೇಳಿದ ಹಾಗೆ ಅತಿ ಪಾವಿತ್ರತೆಯ ಭಾವನೆಯಿಂದ ನಾವು ದೈವಾಧೀನರಾಗಿದ್ದೇವೆ ಎಂದು ಸಂಬೋಧಿಸುತ್ತೇವೆ. ಹಾಗೂ ಅನಾದಿ ಕಾಲದಿಂದಲೂ ಅತಿ ಶ್ರದ್ಧಾ ಭಕ್ತಿಯಿಂದ ವಿಧಿವಿಧಾನಗಳನ್ನು ಅನುಸರಿಸಿಕೊಂಡು ಈ ಕಾರ್ಯವನ್ನು ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ಈ ಎಲ್ಲ ಪ್ರಶ್ನೆಗಳಿಗೆ ನಾವು ಸ್ಪಷ್ಟೀಕರಣ ನೀಡಲು ಕಥೋಲಿಕ್ ಸಭಾ ಮಂಗಳೂರು ಪ್ರದೇಶ ಆಶಿಸ್ತಾ ಇದೆ. ಕ್ರೈಸ್ತ ಧರ್ಮದವರು ಸಹಜ ರೀತಿಯಲ್ಲಿ ಅಥವಾ ಅನಾರೋಗ್ಯ ಪೀಡಿತರಾದಾಗ ಅಥವಾ ವಯೋಮಿತಿಯಾಗಿ ತೀರಿಕೊಂಡಾಗ ನಾವು ನಮ್ಮ ಚರ್ಚ್ ಧರ್ಮಗುರುಗಳನ್ನು ಭೇಟಿಯಾಗಿ ಅವರನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ವಿಧಿವಿಧಾನಗಳನ್ನು ನಡೆಸಿಕೊಂಡು, ಈಗಾಗಲೇ ಅಧ್ಯಕ್ಷರು ಹೇಳಿದ ಹಾಗೆ ಅದಕ್ಕೆ ಬೇಕಾದ ಏನು ನಾವು ನೀರು ಪೋಣಿಸ್ತೇವೆ ಅದನ್ನೆಲ್ಲ ಮಾಡಿಕೊಂಡು ಮೆರವಣಿಗೆಯಲ್ಲಿ ನಮ್ಮ ಚರ್ಚಿಗೆ ತಂದು ಚರ್ಚಿನಲ್ಲಿ ಪೂಜಾ ವಿಧಿಗಳನ್ನು ನಡೆಸಿ ಚರ್ಚಿನ ಹತ್ತಿರವೇ ಇರುವ ಅದಕ್ಕೆ ಅವರ ಆವರಣ ಗೋಡೆಯಲ್ಲಿರುವ ಬೆರೆಲ್ ಗ್ರೌಂಡಲ್ಲಿ ಸ್ಮಶಾನದಲ್ಲಿ ಈ ಹೆಣವನ್ನು, ಈ ಮೃತದೇಹವನ್ನು 6 ಅಡಿ ಆಳದಲ್ಲಿ, ನಾವು ಸಾಮಾನ್ಯವಾಗಿ ಎಲ್ಲರೂ 6 ಅಡಿ ಆಳದಲ್ಲಿ ಈ ಮೃತದೇಹವನ್ನು ಹೂಳುವುದು ಸಂಪ್ರದಾಯ. ತದನಂತರ 3ನೇ ದಿವಸ, 7ನೇ ದಿವಸ, ತಿಂಗಳ ಹಾಗೂ ವರ್ಷದ ದಿವಸವನ್ನು ನಾವು ಪೂಜಾ ವಿಧಿಗಳನ್ನು ಚರ್ಚಿನಲ್ಲಿ ನಡೆಸಿ ಆ ಬರೇಲ್ ಗ್ರೌಂಡಲ್ಲಿ ಹೋಗಿ ಆ ಮೃತ ದೇಹದ ಮುಂದೆ ದೇವರ ಹತ್ರ ಇವರಿಗೆ ಸದ್ಗತಿ ಕೊಡಲಿ ಎಂದು ದೇವರ ಹತ್ರ ಬೇಡಿ ನಂತರ ನಾವು ನಮ್ಮ ನಮ್ಮ ಮನೆಗೆ ತೆರಳುವುದು ಸಂಪ್ರದಾಯ.
ಒಂದು ವೇಳೆ ಒಬ್ಬ ಆತ್ಮಹತ್ಯೆ ಮಾಡಿಕೊಂಡ್ರೆ ಅಥವಾ ಅಸಹಜ ರೀತಿಯಲ್ಲಿ ಆಕ್ಸಿಡೆಂಟ್ ಆಗಿ ಅಪಘಾತ ಒಳಪಟ್ಟು ಅವ ಮೃತಪಟ್ಟರೆ ಇವರ ದೇಹವನ್ನು ನಾವು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ತಿಳಿಸಿ ಆಸ್ಪತ್ರೆಗೆ ಕೊಂಡೋಗಿ ಅಲ್ಲಿ ಅದರ ಏನು ಕಾನೂನುಬದ್ಧವಾಗಿ ಏನೆಲ್ಲ ನಡೆಸಲಿಕ್ಕಿದೆ ಆ ಎಲ್ಲ ವಿಧಿವಿಧಾನಗಳನ್ನು ನಡೆಸಿಕೊಂಡು ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಹಾಗೂ ವೈದ್ಯರು ಹಾಗೂ ಪೊಲೀಸ್ ಇಲಾಖೆಯ ಪತ್ರವನ್ನು ಪಡೆದುಕೊಂಡು ಕಾನೂನು ರೀತಿಯಲ್ಲಿ ಅದನ್ನು ನಾವು ಚರ್ಚಿಗೆ ತಕೊಂಡೋಗಿ ಅಲ್ಲಿ ಈ ಒಂದು ವಿಧಿವಿಧಾನವನ್ನು ಮಾಡಿಕೊಂಡು ನಾವು ಅಂತಿಮ ಸಂಸ್ಕಾರವನ್ನು ಮಾಡುತ್ತಾ ಬಂದಿರ್ತೇವೆ. ಆದರೆ ನಮ್ಮ ಪ್ರಶ್ನೆ ಇವತ್ತು ಈ ಒಂದು ಶಾಂತಿದೂತರಾದ ನಮ್ಮ ಮೇಲೆ ಯಾಕೆ ತಾವು ಗೂಬೆ ಕೂರಿಸ್ತೀರಿ? ನಾವು ಇವತ್ತು ಬೆಳ್ತಂಗಡಿಯಲ್ಲಿ ಸಹ ನಮ್ಮ ಕ್ರೈಸ್ತರಿದ್ದಾರೆ. ನಾವು ಒಂದೇ ಒಂದು ಚಕಾರ ಎತ್ತಬಾರ್ದೆಂದು ನಾವು ನಮ್ಮ ಧರ್ಮ ಪಂಥದ ಬಿಷಪ್ರವರು ನಮಗೆ ತಿಳಿಸಿದ ಹಾಗೆ ನಾವು ಯಾವುದೇ ಪರ ವಿರೋಧ ಹೇಳಿಕೆಯನ್ನು ಇದರ ಮುಂಚೆನೂ ಹೇಳಲಿಲ್ಲ, ಮುಂದೆಯೂ ನಾವು ಹೇಳುವವರಲ್ಲ. ನಮ್ಮ ಈ ಎಲ್ಲ ದಾಖಲೆಗಳು, ಅದು ಮರಣ ಹೊಂದಲಿ, ಹುಟ್ಟುವಾಗಲೂ, ಮದುವೆ, ಎಲ್ಲ ದಾಖಲೆಗಳು ನಮ್ಮ ಚರ್ಚಿನ ನಮ್ಮ ಆಫೀಸ್ ಇದೆ. ಆ ಆಫೀಸ್ನಲ್ಲಿ ಅದಕ್ಕೆ ಬೇಕಾದ ದಾಖಲೆ ಪುಸ್ತಕಗಳಿವೆ. ಈ ದಾಖಲೆ ಪುಸ್ತಕಗಳಲ್ಲಿ ನಮೂದಿಸಿ ಯಾವಾಗ ಅವ ಜನ್ಮ ಹೊತ್ತಿದ್ದಾನೆ, ಯಾವಾಗ ತೀರಿ ಹೋಗಿದ್ದಾನೆ, ಯಾವಾಗ ಅವನ ಮದುವೆ ಆಗಿದೆ, ಎಲ್ಲ ರೀತಿ ನೀತಿಗಳನ್ನು ಸವಿಸ್ತರವಾಗಿ ಬರೆದಿಟ್ಟುಕೊಂಡಿದ್ದೇವೆ. ಒಂದು ವೇಳೆ ಯಾವುದಾದ್ರೂ ಅಹಿತರ ಘಟನೆ ಬಂದಾಗ ಅಲ್ಲಿ ಪೊಲೀಸ್ ಅಧಿಕಾರಿಗಳು, ಇಲಾಖಾಧಿಕಾರಿಗಳು ಬಂದು ಅದನ್ನು ನೋಡಿದ್ದು ಇದೆ. ಮುಂದಿನ ದಿವಸದಲ್ಲಿ ಯಾರು ಬಂದು ಈ ಒಂದು ದಾಖಲೆಯನ್ನು ನೋಡುವುದಕ್ಕೆ ನಮ್ಮ ಯಾವುದೇ ಅಭ್ಯಂತರ ಇಲ್ಲ. ನಾವು ಈ ಭೂಮಿಯ, ಈ ನಾಡಿನ ಸಂಪ್ರದಾಯವನ್ನು ಯಾವತ್ತೂ ಪಾಲಿಸಿಕೊಂಡು ಬಂದವರು. ಆದ್ದರಿಂದ ನಮ್ಮ ಮೇಲೆ, ನಾವು ಶಾಂತಿ ಪ್ರಿಯರಾದ ನಮ್ಮ ಮೇಲೆ ಯಾವುದೇ ದೂರ ಹಾಕುವುದು, ಯಾವುದೇ ಮಾತನ್ನಾಡುವುದು ನಮಗೆ ಮುಂದಿನ ದಿವಸದಲ್ಲೂ ತಾವು ಮಾಡಬಾರ್ದಾಗಿ ನಿಮ್ಮಲ್ಲಿ ಕಥೋಲಿಕ್ ಸಭೆಯ ಮುಖಾಂತರ ಕೇಳಿಕೊಳ್ಳಿಕ್ಕೆ ನಾವು ಬಂದಿದ್ದೇವೆ. ಕಳೆದ 50 ವರ್ಷದ ಹಿಂದೆ ಈ ಸಂಪ್ರದಾಯ ಇರಲಿಲ್ಲ. ಚರ್ಚಿನ ಒಳಗಡೆ ಈ ಶವ ಸಂಸ್ಕಾರ ಮಾಡುವ ರೀತಿ ಇತ್ತು. ಕಳೆದ 50 ವರ್ಷದಿಂದ ನಮ್ಮ ಪ್ರಪಂಚಾದ್ಯಂತ ನಾವು ಈ ಶವ ಸಂಸ್ಕಾರವನ್ನು ನಮ್ಮ ಬಿಷಪ್ರವರ ಆದೇಶದ ಮೇಲೆ ನಾವು ನಮ್ಮ ಚರ್ಚಿನ ಆವರಣ ಗೋಡೆಯಲ್ಲೇ ನಾವು ಅದರ ಒಳಗಿರುವ ಬರಿಯಲ್ ಗ್ರೌಂಡಲ್ಲೇ ನಾವು ಈ ಒಂದು ಶವ ಸಂಸ್ಕಾರವನ್ನು ಮಾಡುತ್ತಾ ಬಂದಿರ್ತೇವೆ. ಆದ್ದರಿಂದ ಮಗದೊಮ್ಮೆ ನೀವು ನಮ್ಮ ಯಾವುದೇ ಅಹವಾಲನ್ನು ತಮ್ಮ ಪತ್ರಿಕೆಯಲ್ಲಿ ಇದುವರೆಗೆ ನೀಡುತ್ತಾ ಬಂದಿದ್ದೀರಿ. ಮುಂದಿನ ದಿವಸದಲ್ಲೂ ನಮ್ಮ ಈ ಕಳಕಳಿಯನ್ನು ತಾವು ನಿಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಬೇಕು, ದೃಶ್ಯ ಮಾಧ್ಯಮದಲ್ಲಿ ಪ್ರಕಟಿಸಬೇಕಾಗಿ ನಿಮ್ಮಲ್ಲಿ ಕಥೋಲಿಕ್ ಸಭಾದ ಪರವಾಗಿ ಕೇಳಿಕೊಳ್ತಾ ಇದ್ದೇವೆ. ಏನಾದರೂ ಕೇಳಿದ್ದಾರೆ ಅದು ನಮಗೆ ಗೊತ್ತಿಲ್ಲ, ಆದರೆ ಅವರು ಹೇಳಿದ್ದಂತೂ ಸತ್ಯ. ಅವರು ಹೇಗೆ ಹೇಳಿದ್ದಾರೆ ನಮಗೆ ಗೊತ್ತಿಲ್ಲ. ಅವರು ಹೇಳಿದ್ದು ಒಂದೇ ಪ್ರಶ್ನೆ. ಹೌದು, ನಾನು 10 ಬಾರಿ ವಿಡಿಯೋ ನೋಡಿದೆ, ನನ್ನ ಮೊಬೈಲಲ್ಲಿ ಈಗ ಇದೆ. ಅದರಲ್ಲಿ ಸ್ಪಷ್ಟವಾಗಿ ನೀವು ಏತಕ್ಕಾಗಿ ಚರ್ಚಿನಲ್ಲಿ ಈ ಹೆಣವನ್ನು ಹೂಳುತ್ತಿದ್ದೀರಿ, ಯಾಕೆ ಹೂಳುತ್ತಿದ್ದೀರೆಂಬ 2 ಲೈನ್ ಇದೆ. ಇದರ ಬಗ್ಗೆ ಬಿಟ್ಟರೆ ಬೇರೆ ಯಾವುದು ನಮ್ಮ ಕ್ರೈಸ್ತ ಸಮಾಜಕ್ಕೆ ಸಂಬಂಧಪಟ್ಟ ವಿಷಯ ಅಲ್ಲ. ಇದನ್ನು ಮಾತ್ರ ನಾವು ಖಂಡಿಸ್ತೇವೆ. ನಮಗೂ ಅವರ ಆದರ್ಶಪ್ರಾಯರೇ, ನಮಗೆಲ್ಲರಿಗೂ ನೆಚ್ಚಿನ ನಾಯಕರೇ, ನಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಗಳಿಗೆ ಸದಾ ಸ್ಪಂದಿಸಿದವರು. ಇವತ್ತು ಹೇಗೆ ಅದನ್ನು ಮಾತನಾಡಿದರೆ ಅದು ನಮಗೆ ಗೊತ್ತಿಲ್ಲ. ಬೇರೆ ಏನಾದರೂ? ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಸಭಾ ಸದಸ್ಯರಾದಾಗ ನಾವು ನಮ್ಮ ಡಯಾಸಿಸ್ಗೆ ಅವರನ್ನು ಕರೆದು ಅತಿ ಸಂತೋಷದಿಂದ ಅವರನ್ನು ನಾವು ಸನ್ಮಾನಿಸಿದ್ದೂ ಇದೆ. ಅದರಿಂದ ನಾವು ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟವರಲ್ಲ, ಯಾವುದೇ ಒಂದು ವಿಚಾರದಲ್ಲಿ ಪರ ವಿರೋಧ ನಾವಿಲ್ಲ. ನಾವು ಏನು ಕಾನೂನಿದೆ, ಸರ್ಕಾರ ಇದೆ, ಅದನ್ನು ನಾವು ಗೌರವಿಸುವವರು. ಅದು SIT ನೇಮಿಸಿದೆ, ಅದು ಏನು ಮಾಡಿದರೂ ಆ ಸರ್ಕಾರ ನ್ಯಾಯಾಲಯ ಇದೆ, ನಾವು ಅದಕ್ಕೆ ಕೈ ಹಾಕುವವರೇ ಅಲ್ಲ. ಮುಂದೇನೂ ಹಾಕಲಿಲ್ಲ, ಹಿಂದೆಯೂ ಹಾಕುವುದಿಲ್ಲ, ಮುಂದೆಯೂ ಹಾಕುವುದಿಲ್ಲ.
ಇದು ಧರ್ಮಸ್ಥಳ ವಿಚಾರಕ್ಕೆ ಅಲ್ಲ, ಎಲ್ಲ ವಿಷಯಕ್ಕೂ ಸೇರಿ.
ಯಾವುದೇ ವಿಷಯದಲ್ಲಿ ನಾವು ಕ್ರೈಸ್ತ ಧರ್ಮದವರು ದಾಖಲೆಯಲ್ಲಿ ಇಲ್ಲ. ಇದುವರೆಗೆ ಯಾವುದೇ ಒಂದು ವಿಚಾರದಲ್ಲಿ ನಾವು ಮಾತನಾಡಿದ್ದು ಇದುವರೆಗೆ ದಾಖಲೆಯಲ್ಲೇ ಇಲ್ಲ. ನಾವು ಸ್ಪಷ್ಟವಾಗಿ ಹೇಳ್ಬೋದು. ಬೇರೆ ಕೇಳಲಿಕ್ಕುಂಟ ನಮ್ಮ ಪ್ರಧಾನ.